ನೋಡಿದ್ರೆ ಆ ಫಂಕ್ಷನ್ ಅಲ್ಲಿ ಎ ಖಾತೆಗಳು ಕೊಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ನೀವು ನೋಡ್ಬೋದು ಎ ಖಾತೆಗಳು ಕೊಡ್ತಾ ಇದ್ದೀರಂತ. ಎ ಖಾತೆಗಳು ಮೊದಲಿಂದ ಕೊಡ್ತಾ ಇದ್ದಾರೆ ರೀ. ಯಾರಿಗೂ ನಿಮ್ಮ ಮಕ್ಕಳ ಟೋಪಿ ಆಗ್ತಾ ಇರೋದು? 1 ಗಂಟೆ 2 ಗಂಟೆಯಲ್ಲಿ ಪೂರ್ತಿ ಸಾಮಾನ್ಯ ಸಭೆನೂ ಆಗ್ಬಿಡುತ್ತೆ, ಬಜೆಟ್ ಮೀಟಿಂಗು ಆಗ್ಬಿಡುತ್ತೆ. ಯಾಕೆ ಮಾಡ್ತೀರಾ ಅಂತ ಕೆಲಸಗಳು? ಏನಾಗ್ಬೇಕಂತ ಕೆಲಸಗಳು? 3 ತಿಂಗಳು ಒಮ್ಮೆ ಸಭೆ ಮಾಡ್ತೀರಾ? ಎಷ್ಟು ಇಚ್ಛಾಶಕ್ತಿ ಇದೆ ನಿಮ್ಮ ಜನರ ಮೇಲೆ ಅಂತ ಗೊತ್ತಾಗ್ತಾ ಇದೆ. ಅಲ್ಲಿ ನೋಡಿದ್ರೆ ಅಧ್ಯಕ್ಷರ ಅಪ್ಪಣೆ ಮೇರೆಗೆ, ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಎದ್ದೇಳಿ ಎದ್ದೇಳಿ ಎಲ್ಲ ಕಮಿಷನರ್ ಹೇಳ್ತಾ ಇರ್ತಾರೆ. ಇವ್ರ ಬೈಕ್ ಲಗಾಮ್ ಆಗ್ಬಿಟ್ಟಿರ್ತಾರೆ ಅಧ್ಯಕ್ಷರ ಬಾಯಿಗೆ, ಮಾತಾಡಕ್ಕೆ ಇಲ್ಲ ಅವರು. ಅದಕ್ಕೆ ಮೊನ್ನೆನೆ ಹೇಳಿದೆ ನಾನು, ಅಧ್ಯಕ್ಷರು ಹೋಗ್ಬಿಟ್ಟು ಕಮಿಷನರ್ ಆಗ್ಬಿಡಿ, ಕಮಿಷನರ್ ಹೋಗ್ಬಿಟ್ಟು ಅಧ್ಯಕ್ಷರಾಗ್ಬಿಡಿ, ಚೇಂಜ್ ಮಾಡ್ಕೊಳ್ಳಿ ಅಂತ. ಏನಾಗ್ತಾ ಇದೆ? ಏನ್ ತಮಾಷೆ ಮಾಡ್ತಾ ಇದ್ದೀರಾ ನೀವೆಲ್ಲ? ಮೊನ್ನೆ ನೋಡಿದ್ರೆ ಆ ಫಂಕ್ಷನ್ ಅಲ್ಲಿ ಎ ಖಾತೆಗಳು ಕೊಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ನೀವು ನೋಡ್ಬೋದು ಎ ಖಾತೆಗಳು ಕೊಡ್ತಾ ಇದ್ದೀರಂತ. ಎ ಖಾತೆಗಳು ಮೊದಲಿಂದ ಕೊಡ್ತಾ ಇದ್ದಾರೆ ರೀ. ಯಾರಿಗೂ ನಿಮ್ಮ ಮಕ್ಕಳ ಟೋಪಿ ಆಗ್ತಾ ಇರೋದು? ಸರ್ಕಾರದಿಂದ ಬಿ ಖಾತೆಗಳು ಕೊಡಿ ಅಂತ ಹೇಳಿದ್ದಾರೆ. ಏನ್ ಡಬಲ್ ಟ್ಯಾಕ್ಸ್ ಕಟ್ಸ್ಕೊಂಡು ಏನ್ ಅಧಿಕೃತ ಅನಾಧಿಕೃತ ಆಯ್ತೋ ಅಧಿಕೃತ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅನಾಧಿಕೃತವನ್ನು ಮಾಡದಿರುವ ಪಕ್ಷದಲ್ಲಿ ಅದಕ್ಕೆ ಡಬಲ್ ಟ್ಯಾಕ್ಸ್ ಕಟ್ಸ್ಕೊಂಡು ಅಧಿಕೃತ ನೀವು ಕೊಡಕ್ಕಾಗಲ್ಲ, ಅದು ಅನಾಧಿಕೃತನ ಬಿ ಖಾತಾ ಅಂತ ಹೇಳ್ತಾರೆ. ಅದು ಕೊಡಿ ಅಂತ ಹೇಳಿದ್ರೆ ಇಲ್ಲಿ ನೋಡಿದ್ರೆ ಎ ಖಾತೆಗಳು ಕೊಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಯಾಮಾರಿಸ್ತಾ ಇರೋದಲ್ಲ ಇವರೆಲ್ಲ. ಯಾಕೆ ಈ ತರ ಯಾಮಾರಿಸ್ತೀರಾ? 94 CC ಅಂತೆ. 94 CC ಇವ್ರಿಗೇನು ಅಧಿಕಾರ ಇದೆ? Who is he? ಯಾರು ಇವರು ಕಮಿಷನರು? ಏನ್ ಅಧಿಕಾರ ಇದೆ ಇವ್ರಿಗೆ? ತಹಶೀಲ್ದಾರ್ ಕೊಡುವಂಥದ್ದು ಹಕ್ಕುಪತ್ರಗಳು, RA ಹೋಗುವಂಥದ್ದು, ಗುಂಡ್ತೋಪ ಮನೆಗಳು ಕಟ್ಕೊಂಡಿದ್ರೆ ಅದಕ್ಕೆ ಆಥರೈಸ್ ಮಾಡುವಂಥದ್ದು. ಪ್ರತ್ಯಕ್ಷ ಸಾಕ್ಷಿ ತಹಶೀಲ್ದಾರೇ ನನ್ನ ಜೊತೆ ಕೂತಿದ್ರು. ಕೇಳಿದೆ ನಾನು, ಏನ್ ಸರ್ ಯಾರ ಗಮನಕ್ಕೂ ಇಲ್ಲ, ಯಾವ ನೀವು 94 CC ಮಾಡಿಸ್ಬಿಟ್ಟಿರೋದು, ಎಷ್ಟು ಅರ್ಜಿಗಳು ಬಂದಿದೆ, ಕಟ್ ಆಫ್ ಡೇಟ್ ಏನು ಅಂತ. ಅಯ್ಯೋ ಸರ್ ನಾನು ಮಾಡೇ ಇಲ್ಲ, ನಂಗೆ ಗೊತ್ತೇ ಇಲ್ಲ ಅಂದ್ರೆ ಯಾವ್ದಿದು? ಈ ಕೊಟ್ಟಿರೋ ಮನೆ ಯಾವ್ದು? ಎಷ್ಟು ವರ್ಷ ಹಿಂದೆ ಮಾಡಿರುವಂತದ್ದು? ಯಾಕೆ ಮಾಡಿಸ್ತೀರಾ ನೀವು? ಯಾವ್ದೋ ಹಳೇದಾಗಿರುವಂತದ್ದೆಲ್ಲ ಎತ್ಕೊಂಡು ಬಂದು ಈಗ ಕೊಡೋದು. ನಾನು ಮಾಡಿದ್ದೀನಿ, ನಿಮ್ಗೆ ಅಧಿಕಾರ ಇದೆಯಾ? ಹೋಗ್ಲಿ ನೀವು ಕೊಡೋಕ್ಕೆ. ಏನ್ ಮಾಡ್ತಾ ಇದ್ದೀರಾ ನೀವು? ನಿಮ್ ಮನ್ಸು ಬಂದಂಗೆಲ್ಲ ಆಟ ಆಡಕ್ಕಾಗಲ್ಲ. ಅಧ್ಯಕ್ಷರು ಜವಾಬ್ದಾರಿ ಏನು? ಎಷ್ಟು ತಿಂಗಳ?